ಅಷ್ಟೇ. ಆಮೇಲೆ ಇಲ್ಲಿ ಸುಜಯ್ ಅನ್ನೋರು ಯಾರೋ ಕಮೆಂಟ್ ಮಾಡಿದ್ದಾರೆ, ಬಹಳ ನನಗೆ ಇಂಟ್ರೆಸ್ಟ್ ಅನ್ನಿಸ್ತಾ ಇದೆ.
ಹ್ಮ್ ಹೇಳಿ.
ಯಾರೋ ಒಬ್ಬ ಖಾಸಗಿ ವಾಹಿನಿಯ ರಿಪೋರ್ಟರ್ಗೆ ಸೌಜನ್ಯ ಪರ ಹಾಗೂ ಹೆಗ್ಗಡೆ ಕುಟುಂಬದ ವಿರುದ್ಧ ಮಾತನಾಡಲು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಂತೆ, ಆ ವಿಡಿಯೋ ಇದೆ ಬೇಕಾ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್
ಕೆಳಗಡೆ ನಮ್ಮ ಜಾಹೀರಾತುವಿನಲ್ಲಿ ಒಂದು ನಂಬರ್ ಹೋಗ್ತಾ ಇದೆ, ದಯವಿಟ್ಟು ಕಳಿಸಿ.
ದಯವಿಟ್ಟು ಅದಕ್ಕೆ ಕಳಿಸ್ಬಿಡಿ.
ಆ ಥರ ಏನಾರು ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಅದನ್ನು ಸೀರಿಯಸ್ ಆಗಿ ತಗೊಳ್ಳೋಣ.
ಹೌದು.
ಅಂಥ ವಿಡಿಯೋ ಏನಾರು ಇತ್ತು ಅಂತಂದ್ರೆ ನಾವು ಬಿಡಬೇಕಾ?
ಹ್ಮ್
ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ ಥರ ವಿಡಿಯೋ ಇದ್ದಿದ್ರೆ ಆ ರಿಪೋರ್ಟ್ರೇ ಬಿಡ್ತಾ ಇರಲಿಲ್ಲ ನನ್ನ ಪ್ರಕಾರ ಇಷ್ಟೊತ್ತಿಗೆ.
ಗೊತ್ತು,
ನಿಮಗಂಥ ವಿಡಿಯೋ ಸಿಕ್ಕಿದ್ರೆ ನೀವು ಕಳಿಸ್ಬೋದು, ನಾವು ಕೂಡ ಬಿಡಲ್ಲ, ಯಾಕಂದ್ರೆ ಅದು ತಪ್ಪಲ್ವೇ?
ಅಕ್ಸೆಪ್ಟ್ ಮಾಡ್ತೀವಿ. ಹೌದು.
ಹಾಂ, ಓಕೆ. ಎಸ್, ಚಿನ್ನಯ್ಯನ ವಿಚಾರಣೆ ವೇಳೆ ಮತ್ತೊಂದು ರಹಸ್ಯ ಪತ್ತೆಯಾಗಿದೆ. ಉಜಿರೆಯಲ್ಲಿ ನಿಗೂಢ ವ್ಯಕ್ತಿ ಜೊತೆ ಗ್ಯಾಂಗ್ ಮೀಟಿಂಗ್.
ಎಸ್, ಚಿನ್ನಯ್ಯನ ವಿಚಾರಣೆ ಸಂದರ್ಭದಲ್ಲಿ ಮತ್ತೊಂದು ರಹಸ್ಯ ಬಟಾಬೈಲು. ಹಾಗಾದ್ರೆ ಏನಪ್ಪಾ ಅದು? ಉಜಿರೆಯಲ್ಲಿ ನಿಗೂಢ ವ್ಯಕ್ತಿ ಜೊತೆ ಗ್ಯಾಂಗ್ ಮೀಟಿಂಗ್ ಅನ್ನು ನಡೆಸಿದ್ರಂತೆ. ಹಳ್ಳಿ ಮನೆ ರೆಸಾರ್ಟ್ ನಲ್ಲಿ ಬೋಡೆ ಗ್ಯಾಂಗ್ ನಿಂದ ಸಭೆ ಆಗಿತ್ತಂತೆ. ನಿಗೂಢ ವ್ಯಕ್ತಿ ಯಾರು ಅಂತ ಕೆದಕ್ತಾ ಇದ್ದಾರೆ ಅಧಿಕಾರಿಗಳು. ಮಟ್ಟಣ್ಣನವರ್ ಮತ್ತು ನಿಗೂಢ ವ್ಯಕ್ತಿ ಜೊತೆ ಚಿನ್ನಯ್ಯ ಸಭೆ. ಚಿನ್ನಯ್ಯನನ್ನ ಕರ್ಕೊಂಡು ಹೋಗಿ ಮಹಜರನ್ನ ನಡೆಸಿದ್ದಾರೆ SIT ಅಧಿಕಾರಿಗಳು. ಇನ್ನು ಅದ್ಯಾರ್ಯಾರ ಹೆಸರು ಬರುತ್ತೋ, ಏನಾಗುತ್ತೋ, ಈ ಪ್ರಕರಣ ಯಾವ ತಿರುವನ್ನ ಪಡ್ಕೊಳ್ಳುತ್ತೋ ಗೊತ್ತಿಲ್ಲ. ಈಗ ಚಿನ್ನಯ್ಯ ಮಾತ್ರ ವಿಚಾರಣಾ ಸಂದರ್ಭದಲ್ಲಿ ಭಾರಿ ಮಹತ್ವದ ವಿಷಯಗಳನ್ನ ಹೇಳಿದ್ದಾನೆ ಅಂತಾನೆ ಹೇಳ್ಬೋದು. ಉಜಿರೆಯಲ್ಲಿ ನಿಗೂಢ ವ್ಯಕ್ತಿ ಜೊತೆ ಗ್ಯಾಂಗ್ ಮೀಟಿಂಗ್ ಅನ್ನ ನಡೆಸಿದ್ರಂತೆ. ಹಾಗಾಗಿ ಹಳ್ಳಿ ಮನೆ ರೆಸಾರ್ಟ್ ನಲ್ಲಿ ಈ ಬುರುಡೆ ಗ್ಯಾಂಗ್ ಯಾವಾಗ್ಲೂ ಹೋದಂತಹ ಸಂದರ್ಭದಲ್ಲಿ ಒಂದು ಗ್ರೂಪ್ ಮೀಟಿಂಗ್ ಅನ್ನ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಸೂಕ್ತವಾದಂತಹ ಜಾಗ ಅಂತಾನೆ ಹೇಳ್ಬೋದು ಹಳ್ಳಿ ಮನೆ ರೆಸಾರ್ಟ್.
ಹ್ಮ್ ಹ್ಮ್
ಅಲ್ಲಿ ಹೆಂಗಿರುತ್ತೆ ಅಂತಂದ್ರೆ, ನಾವು ಕೆಲವೊಂದು ನೋಡಿರ್ತೀವಲ್ಲ, ಅವ್ರಿಗೆ ಆದಂತಹ ಒಂದು ಸಪರೇಟ್ ಕ್ಯಾಬಿನ್ಗಳನ್ನ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಯಾರು ಬರಬಾರ್ದು, ಯಾರು ನೋಡಬಾರ್ದು, ಇಲ್ಲಿ ಯಾರಾದ್ರೂ ಬಂದ್ರೆ ಇನ್ಫಾರ್ಮ್ ಮಾಡಿ ಅನ್ನೋ ತರ ಇರುತ್ತೆ.
ಹ್ಮ್
ಇಲ್ಲೂ ಕೂಡ ಅದೇ ರೀತಿ ಆದಂಗಿದೆ. ಯಾಕಂತಂದ್ರೆ ನೋಡಿ, ಗ್ರೂಪ್ ಮೀಟಿಂಗು, ಅದರಲ್ಲೂ ರಹಸ್ಯ ಸಭೆ ಅಂತಂದ್ರೆ ಏನ್ ಹೇಳಕ್ಕಾಗುತ್ತೆ? ಈ ಚಿನ್ನಯ್ಯನ ಮೇಲೆ ಇಡೀ ರಾಜ್ಯದ ಜನತೆ ಎಷ್ಟು ಹೋಪ್ ಇಟ್ಕೊಂಡಿದ್ರು, ಒಳ್ಳೆವ್ನೀತ ಒಳ್ಳೆವ್ನೀತ ಅಂತ.
ಹ್ಮ್
ಆದ್ರೆ ಹಾ ಅದೇ,
ಎಲ್ಲರೂ ನಂಬಿಟ್ಟಿದ್ರು. ನಾವ್ ಯಾರನ್ನು ನಂಬಲಿಲ್ಲ ಅಂದ್ರೂ ಭೀಮನ ಮೇಲೆ ನಂಬಿಕೆ ಇದೆ, ಭೀಮನ ಮಾತಿನ ಮೇಲೆ ನಂಬಿಕೆ ಇದೆ, ಭೀಮನ ಮೇಲೆ ನಂಬಿಕೆ ಇದೆ.
ಓ ಯಪ್ಪ, ನಿಜ, ಕಲಿಯುಗದ ಭೀಮ
ಭೀಮ ಎಲ್ಲರನ್ನೂ ಮಾಡಿದ ಕೋಮ.
ಡೆಫಿನೆಟ್ಲಿ.
ಓಕೆ ಓಕೆ, ನೆಕ್ಸ್ಟ್ ಹಳ್ಳಿ ಮನೆ ರೆಸಾರ್ಟ್ ಅಲ್ಲಿ SIT ಮಹಾಜರು ಮಾಡಿದ್ದಾರೆ.
ಹ್ಮ್ ಹ್ಮ್
ರೆಸಾರ್ಟ್ ಅಲ್ಲಿ ಸಭೆ ನಡೆಸಿದ್ದ ಚಿನ್ನಯ್ಯ ಮಟ್ಟಣ್ಣನವರ್. ಸಭೆ ನಡೆದಿದ್ದು ಯಾವಾಗ, ಯಾರ್ಯಾರು ಬಂದಿದ್ರು, ಏನು ಮಾತುಕತೆ ನಡೆದಿತ್ತು ಎಂಬ ಮಾಹಿತಿ ಕಲೆ ಹಾಕಿದೆ SIT. SIT ಮುಂದೆ ಎಳೆ ಎಳೆಯಾಗಿ ಚಿನ್ನಯ್ಯ ಮಾಹಿತಿಯನ್ನು ಬಿಚ್ಚಿಟ್ಟಿರೋದು.
ಹ್ಮ್
ಬುರುಡೆ ಚಿನ್ನಯ್ಯನಿಗೆ ಇಂದೂ ಸಹ SIT ವಿಚಾರಣೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಡೆಯಲಿರುವಂತಹ ವಿಚಾರಣೆ. ಓಕೆ, ವಿಚಾರಣೆಗಳು ನಡೀತಾ ಇದೆ. ಹಳ್ಳಿಮನೆ ರೆಸಾರ್ಟ್ ಅಲ್ಲಿ SIT ಮಹಾಜರು ನಡೆಸಿದೆ ನಿನ್ನೆ. ರೆಸಾರ್ಟ್ನಲ್ಲಿ ಏನೆಲ್ಲ ಸಭೆ ನಡೆಸ್ತಿದ್ರು, ಏನೆಲ್ಲ ಮಾತನಾಡ್ತಾ ಇದ್ರು, ಏನ್ ಕತೆ ಇವ್ರದ್ದು, ಇವೆಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಏನು ಮಾತುಕತೆ ನಡೆದಿತ್ತು ಎಂಬ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರಂತೆ. ಅಲ್ಲೆಲ್ಲವೂ ಕೂಡ ಹೋಗಿ ಮಹಾಜರನ್ನ ನಡೆಸ್ತಾ ಇದ್ದಾರಂತೆ.
ಮಾಡ್ತಾ ಇದ್ರು.
ನಡೆಸಿ, ಆದಷ್ಟು ನಡೆಸಿ, ಯಾವ ಜಾಗವನ್ನು ಬಿಡಬೇಡಿ. ಇವ್ರು ಎಲ್ಲೆಲ್ಲಿ ಕುತಂತ್ರ ಮಾಡಿದ್ರು, ಎಲ್ಲೆಲ್ಲಿ ಷಡ್ಯಂತ್ರ ಮಾಡಿದ್ರು, ಒಂದೇ ಒಂದು ಜಾಗವನ್ನು ಕೂಡ ಬೇಡಿ, ಎಲ್ಲವನ್ನೂ ಕೂಡ ಕೆದಕಿ.
ಎಲ್ಲ ಒಂದ್ ಕಡೆ ಏನೋ ಒಂದ್ ಕ್ಲೂ ಸಿಕ್ಕೇ ಸಿಗುತ್ತೆ.
ಎಸ್, ಓಕೆ ಚಂದ್ರಕಲಾ, ಉಜಿರೆ ಹಳ್ಳಿ ಮನೆ ಸೀಕ್ರೆಟ್ ಅದೊಂದು ಹೇಳ್ಬಿಡಿ.
ಎಸಿನ ನೋಡಿ, ಉಜಿರೆ ಹಳ್ಳಿ ಮನೆ ಸೀಕ್ರೆಟ್ ಏನಪ್ಪಾ ಅಂತ ನೋಡೋದಾದ್ರೆ, 6 ತಿಂಗಳ ಹಿಂದೆ ಹಳ್ಳಿ ಮನೆ ರೆಸಾರ್ಟ್ ನಲ್ಲಿ ಮೀಟಿಂಗ್ ಅನ್ನ ಮಾಡಿರ್ತಾರೆ. ಈ ತಿಂಗಳು ಅಂದ್ರೆ 6 ತಿಂಗಳ ಮುಂಚೆನೆ ಗುಪ್ತವಾಗಿ ಈ ರೆಸಾರ್ಟ್ ನಲ್ಲಿ ಮೀಟಿಂಗ್ ಅನ್ನ ಮಾಡಿರ್ತಾರಂತೆ. ಒಂದು ದಿನ ಇಲ್ಲೇ ಉಳ್ಕೊಂಡಿದ್ನಂತೆ ಚಿನ್ನಯ್ಯ, ಅಲ್ಲೇ ಸ್ಟೇ ಆಗಿರ್ತಾನಂತೆ ಚಿನ್ನಯ್ಯ. ಯಾಕೆ ಅಂತ ಗೊತ್ತಿಲ್ಲ. ಬಟ್ ಚಿನ್ನಯ್ಯ ಜೊತೆ ಸಭೆ ಮಾಡಿದಂತಹ ಮಟ್ಟಣ್ಣನವರ್ ಜಯಂತ್ ಅನ್ನುವಂಥ ಮಾಹಿತಿ ಮಾತ್ರ ಲಭ್ಯ ಆಗ್ತಾ ಇದೆ. ಮಟ್ಟಣ್ಣ ಹಾಗೆ ಜಯಂತ್ ಇಬ್ರು ಕೂಡ ಅದೇ ಸಂದರ್ಭದಲ್ಲಿ ಜೊತೆಯಲ್ಲಿ ಇರ್ತಾರಂತೆ. ಸೊ ಏನ್ ಚರ್ಚೆ ಆಗಿತ್ತು ಅನ್ನೋದು ಇನ್ನಷ್ಟೇ ಬಟಾಬೈಲ್ ಆಗ್ಬೇಕಾಗಿದೆ. ನೋಡಿ, ಇದೇ ಸಂದರ್ಭದಲ್ಲಿ ಬುರುಡೆ ಕೇಸ್ ಬಗ್ಗೆ ಆಗ್ಲೇನೆ ಸ್ಕೆಚ್ ಕೂಡ ಹಾಕ್ಬಿಟ್ಟಿದ್ರಂತೆ. ಇವರೆಲ್ಲ ಫಸ್ಟೇನೆ ರೂಪುರೇಷೆಗಳನ್ನ ಹಾಕೊಂಡ್ಬಿಟ್ಟಿರ್ತಾರೆ. ಮುಂದಿನ ರೂಪುರೇಷೆ ಬಗ್ಗೆ ಚರ್ಚೆಯನ್ನ ಮಾಡಿತ್ತಂತೆ ಇದೇ ಸಂದರ್ಭದಲ್ಲಿ ಈ ಗ್ಯಾಂಗ್. ಚಿನ್ನಯ್ಯ ಕೊಟ್ಟಂತಹ ಮಾಹಿತಿ ಹಿನ್ನೆಲೆ SIT ಮಹಜರನ್ನ ನಡೆಸೋದಕ್ಕೆ, ತಲಾಶನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದೆ. ಹಲವು ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಎಸ್, ಒಂದು ಕಡೆ ಚಿನ್ನಯ್ಯನಿಗೆ ಪಾಪ ಪ್ರಜ್ಞೆ ಅನ್ನೋದು ಅವಾಗ ಕಾಡಿತ್ತು ಅಂತ ಹೇಳಲಾಗ್ತಿತ್ತು. ಬಟ್ ಈಗ ಕಾಡ್ತಾ ಇದೆಯೋ ಅನ್ನೋ ಗೊತ್ತಿಲ್ಲ. ಬಟ್ ಒಬ್ಬೊಬ್ಬರೇ ಒಬ್ಬೊಬ್ಬರ ಹೆಸರನ್ನು ಕೂಡ ಹೇಳ್ತಾ ಇದ್ದಾನೆ. ಬಟ್ ತುಂಬಾ ಲೇಟ್ ಆಗ್ತಾ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಈಗಾಗಲೇ ಒಂದು ಕಡೆ ಗಿರೀಶ್ ಮಟ್ಟಣ್ಣ ಅಂದ್ರು, ಮತ್ತೊಂದು ಕಡೆ ಜಯಂತ್ ಅಂದ್ರು. ಈಗ ನೋಡಿದ್ರೆ ಯಾರ್ಯಾರ ಹೆಸರನ್ನ ಹೇಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಹಳ್ಳಿ ಮನೆ ರೆಸಾರ್ಟ್ ಹೊರತುಪಡಿಸಿ ಬೇರೆ ಬೇರೆ ಭಾಗದಲ್ಲೂ ಜಾಗದಲ್ಲೂ ಇವರು ಗುಪ್ತವಾಗಿ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಆ ಮೀಟಿಂಗ್ ನಲ್ಲಿ ನೋಡಿ ಗಿರೀಶ್ ಮಟ್ಟಣ್ಣನ್ಗೆ ಹಾಗೆ ಜಯಂತ್ಗೆ ಏನ್ ಕೆಲಸ ಇತ್ತು ಅಂತ ಗೊತ್ತಿಲ್ಲ. ಬಟ್ ಜಯಂತ್ ಮಾತ್ರ ಒಂಥರ ಎಡ್ಬಿಡಂಗೆ ಆಡ್ದಂಗೆ ಆಡ್ತಿದ್ದಾರೆ ದಿವಿತ್. ಯಾಕಂದ್ರೆ ನೋಡಿ ಹೇಳ್ತಾ ಇದೀವಿ ನಾವು, ಈ ಹಿಂದೆ ಏನ್ ಹೇಳಿದ್ರು ಚಿನ್ನಯ್ಯ, ಬುರುಡೆ ತಂದು ಕೊಟ್ಟಿದ್ದು ನಾನು ಮಟ್ಟಣ್ಣನವರಿಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಂದ್ರೆ ಸೇಲಮಿಂದ ನಾನು ಬುರುಡೆ ತಂದು ಕೊಟ್ಟೆ, ಅದು ಮಟ್ಟಣ್ಣನವ್ರಿಗೆ ಹೋಗಿ ಕೊಟ್ಟೆ ಅಂತ ಹೇಳಿದ್ರು. ಅದಾದ್ಮೇಲೆ ಏನ್ ಹೇಳಿದ್ರು, ಈ ಚಿನ್ನಯ್ಯ ಜಯಂತ್ ಮನೆಯಲ್ಲಿ ಹೋಗಿ ವಾಸ್ತವ್ಯವನ್ನ ಹೂಡ್ತಾರಂತೆ, ಆ ಮನೆಯಲ್ಲಿ ಈ ಬುರುಡೆಯನ್ನ ನೋಡ್ತಾರಂತೆ.
ಹ್ಮ್
ಯಾವ್ದು ನಂಬೋದು ಹಂಗಾರೆ ಅಂತ.
ಎಸ್, ಓಕೆ ಓಕೆ. ಬುರುಡೆ ಕತೆ ಆಮೇಲೆ ಇರಲಿ. ಗಿರೀಶ್ ಮಟ್ಟಣ್ಣನವ್ರದ್ದೊಂದು ದೂರ ಆಗಿದೆಯಲ್ಲ, ಅದು ಹೋಗ್ಬಿಡೋಣ, ಅದು ಮುಗಿಸಿ ಆಮೇಲೆ ಬೋವಿ ಇದಕ್ಕೆ ಹೋಗ್ಬಿಡೋಣ. ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜೇಂದ್ರ ದಾಸ್ ಎಂಬುವವರು ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿದ್ದಾರೆ. Dharmasthala ಕ್ಷೇತ್ರದ ಬಗ್ಗೆ ಮಟ್ಟಣ್ಣನವರ ಸಂದರ್ಶನ, ಸದ್ಯಕ್ಕೆ ದೂರು ದಾಖಲಾಗಿದೆ, ಯಾವುದೇ FIR ಇಲ್ಲ. ಸಂದರ್ಶನದಲ್ಲಿ ಅಶ್ಲೀಲವಾಗಿ ಮಾತನಾಡಿದಂತ ಆರೋಪ ಇದೆ. ಅಶ್ಲೀಲವಾಗಿ ಮಾತಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ಆರೋಪ ಇದೆ. ಬೆಳ್ತಂಗಡಿ ಠಾಣೆಯಲ್ಲಿ BNS section 296 ಪ್ರಕರಣ ದಾಖಲಾಗಿದೆಯಂತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಾವು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀವಿ, ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಒಂದಷ್ಟು ದೂರುಗಳು ದಾಖಲಾಗ್ತಾ ಇದೆ, ಆದರೆ ಯಾವುದೇ FIR ಆಗ್ತಾ ಇಲ್ಲ ಅಥವಾ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಆಗ್ತಾ ಇಲ್ಲ, ಇವ್ರನ್ನ FIR ಮಾಡುವಂಥ ಕೆಲಸ ಆಗ್ತಾ ಇಲ್ಲ.
ಯಾವುದು
ಇವ್ರು ಮಾಡಿರೋ ತಪ್ಪುಗಳಿಗೆ ಯಾವುದೇ ರೀತಿ ಇಲ್ಲ. ಈಗ ತಿಮರೋಡಿಯನ್ನು ಅರೆಸ್ಟ್ ಮಾಡೋದು, ಆದರೆ ಮಟ್ಟಣ್ಣ ಅವರು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಅಂತ ಇರ್ಬೋದು, ನೀವು ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಲೀಗಲಿ ಈ ಅಪ್ಪ ಲೀಗಲಿ ಎಷ್ಟು ಸ್ಟ್ರಾಂಗ್ ಇರಬೇಡ.
ಹೌದೌದು, ಹರಿದು ಕುಡ್ದು ಬಿಟ್ಟಿದಾರಲ್ಲ, ಹರಿದು ಕುಡ್ದು ಬಿಟ್ಟಿದ್ದಾರೆ ಇವ್ರಿಗೆ.
ಮತ್ತೆ ತಮಾಷೆ ವಿಚಾರಣೆ ಅಲ್ಲ ಈ ವಿಚಾರವಾಗಿ.
ಹೌದು.
ಓಕೆ.